ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ಕಳೆದ ಎರಡು ದಶಕಗಳಿಂದ ಬಿಜೆಪಿ ಪಕ್ಷದ ಅತ್ಯಂತ ಸಕ್ರಿಯ ಕಾರ್ಯಕರ್ತನಾಗಿ ಬಿಜೆಪಿ ಯುವ ಮೋರ್ಚಾದಿಂದ ಬೆಳೆದು ಬಂದು ಶಕ್ತಿ ಕೇಂದ್ರದ ಅಧ್ಯಕ್ಷರಾಗಿ, ಯುವ ಮೋರ್ಚಾದ ಅಧ್ಯಕ್ಷರಾಗಿ, ನಂತರ ಪ್ರಮುಖವಾಗಿ ಏನು ಏನು ಕಾರ್ಕಳ ಬಿಜೆಪಿ ಮಂಡಲದ ಕಾರ್ಯದರ್ಶಿಯಾಗಿ, ಪ್ರಧಾನ ಕಾರ್ಯದರ್ಶಿಯಾಗಿ ಹಾಗೂ ಪ್ರಸ್ತುತ ಕಳೆದ ಎಂಟು ತಿಂಗಳ ಹಿಂದಷ್ಟೇ ಕಾರ್ಕಳ ಬಿಜೆಪಿ ಮಂಡಲದ ಅಧ್ಯಕ್ಷರಾಗಿ ಪಕ್ಷ ಸಂಘಟನೆ ಮಾಡ್ತಾ ಇರುವ ಜೊತೆಗೆ ಕಳೆದ ಇಪ್ಪತ್ತು ವರ್ಷಗಳಿಂದ ನಿರಂತರವಾಗಿ ಬಿಜೆಪಿ ಪಕ್ಷದ ಒಂದಲ್ಲ ಒಂದು ರೀತಿಯಲ್ಲಿ ಹಂತ ಹಂತವಾಗಿ ಬೆಳೆದು ಬಂದು, ಹಾಗೆ ನಿಟ್ಟೆ ಗ್ರಾಮ ಪಂಚಾಯಿತಿಯಲ್ಲಿ ಒಂದು ಬಾರಿ ಸದಸ್ಯರಾಗಿ, ಒಂದು ಬಾರಿ ಅಧ್ಯಕ್ಷರಾಗಿ, ಪ್ರಸ್ತುತ ಕಾರ್ಕಳ ಬಿಜೆಪಿ ಮಂಡಲದ ಅಧ್ಯಕ್ಷರಾಗಿ ಪಕ್ಷ ಸಂಘಟನೆ ಮಾಡ್ತಿರುವಂತ ಶ್ರೀಯುತ ನವೀನ್ ನಾಯಕ್ ಅವರು ನಮ್ಮ ಜೊತೆ ಇದ್ದಾರೆ. ನವೀನ್ ನಾಯಕ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ಹೇಗಿದ್ದೀರಾ?
ಚೆನ್ನಾಗಿದೆ,
ಆ, ನವೀನ್ ನಾಯಕ್ ಅವರೇ, ನಾನು ಬೇರೆ ವಿಚಾರಗಳು ಮಾತಾಡೋಕ್ಕಿಂತ ಮೊದಲನೇದಾಗಿ ಈಗ ಪ್ರೆಸೆಂಟ್ ನೀವೀಗ ಕಾರ್ಕಳ ಬಿಜೆಪಿ ಮಂಡಲದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದೀರಾ. ಹೇಗಿದೆ ಅಧ್ಯಕ್ಷರಾಗಿ ನಿಮ್ಮ ಒಂದು ಕಾರ್ಯಚಟುವಟಿಕೆಗಳು ಯಾವ ರೀತಿಯಾಗಿ ನಡೀತಾ ಇದೆ?
ಚೆನ್ನಾಗಿ ಮಾಡ್ತಾ ಇದ್ದೇವೆ. ಪಕ್ಷದ ರಾಜ್ಯದ ಸೂಚನೆ, ಕೇಂದ್ರ ಬಿಜೆಪಿಯ ಸೂಚನೆ, ಜಿಲ್ಲಾ ಬಿಜೆಪಿಯ ಸೂಚನೆ ಮೇಲೆ ಎಲ್ಲ ಕಾರ್ಯಕ್ರಮ ಬರ್ತಾ ಇದೆ. ಎಲ್ಲ ಕಾರ್ಯಕ್ರಮಗಳನ್ನು ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದೇವೆ. ನಿರಂತರವಾಗಿ ಗ್ರಾಮದಲ್ಲಿ ಗ್ರಾಮ ಮಟ್ಟದಿಂದ ಬೂತ್ ಮಟ್ಟದಿಂದ ಪಕ್ಷವನ್ನು ಸಂಘಟಿಸಲು ನಿರಂತರ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ.
ಓಕೆ, ಪ್ರಮುಖವಾಗಿ ನವೀನ್ ನಾಯ್ಕ್ ಅವರೇ, ಆ ಬಿಜೆಪಿ ಅಂತ ಬಂದಾಗ ಕಾರ್ಕಳ ಭಾಗದಲ್ಲಿ ಸ್ಟ್ರಾಂಗ್ ಇರುವಂತದ್ದು, ನೀವೀಗ ಕಳೆದ ಎಂಟು ತಿಂಗಳಿನಿಂದ ಆ ನೂತನ ಅಧ್ಯಕ್ಷರಾಗಿ ಈಗ ಆಯ್ಕೆ ಆಗಿರುವಂತದ್ದು. ನೂತನ ಅಧ್ಯಕ್ಷರಾಗಿ ಈಗ ಒಬ್ಬರೊಬ್ಬರ ಅಧ್ಯಕ್ಷರಾದಲ್ಲಿ ಒಂದೊಂದು ರೀತಿಯಲ್ಲಿ ಮಂಡಲ ಅಧ್ಯಕ್ಷ ಅಂತಂದು ಒಂದೊಂದು ರೀತಿಯಲ್ಲಿ ಪಕ್ಷ ಸಂಘಟನೆಯನ್ನು ಮಾಡ್ತಾರೆ. ಹಾಗೆ ನವೀನ್ ನಾಯ್ಕ್ ಅವರು ಯಾವ ರೀತಿಯ ನಿಮ್ಮ ಒಂದು ಯಾವ ಕಲ್ಪನೆಯಲ್ಲಿ ಪಕ್ಷ ಸಂಘಟನೆ ಮಾಡ್ತಾ ಇದ್ದಾರೆ?
ನಾವು ಕಳೆದ ನಾನು ಕಳೆದ ಇಪ್ಪತ್ತು ವರ್ಷಗಳಿಂದ ನಮ್ಮ ನಾಯಕರು ಸುನಿಲ್ ಕುಮಾರ್ ಅವರ ಮಾರ್ಗದರ್ಶನದಲ್ಲಿ ನಿರಂತರವಾಗಿ ಪಕ್ಷ ಸಂಘಟನೆಯ ಜವಾಬ್ದಾರಿಯನ್ನು ಅವರ ಕೆಳಗೆ ಮಾಡ್ತಾ ಇದ್ದೇನೆ. ಹಾಗಾಗಿ ಪಕ್ಷ ಸಂಘಟನೆ ಯಾವ ರೀತಿ ಮಾಡಬೇಕು ಅಂತ ಹೇಳುವಂಥದ್ದು ಒಂದು ಮಾರ್ಗದರ್ಶನವನ್ನು ಅವರು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಆ ದೃಷ್ಟಿನಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದಲೂ ಕೂಡ ಬೂತ್ ಮಟ್ಟದಲ್ಲಿ ಬೂತ್ ಮಟ್ಟದಲ್ಲಿ ಪಕ್ಷವನ್ನು ಸಂಘಟಿಸ್ತಾ ನಿರಂತರವಾಗಿ ಕಾರ್ಯಕ್ರಮಗಳನ್ನ ಆಯೋಜನೆಗಳನ್ನ ಮಾಡ್ತಾ ಪಕ್ಷದ ಎಲ್ಲ ಕಾರ್ಯಕರ್ತರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ತಾ ನಿರಂತರವಾಗಿ ಕೆಲಸವನ್ನು ಮಾಡ್ತಾ ಇದ್ದೇವೆ.
ಈಗ ಅಧ್ಯಕ್ಷರಾದ ಸಂದರ್ಭದಲ್ಲಿ ಹಲವಾರು ಸವಾಲುಗಳನ್ನ ಎದುರಿಸಬೇಕಾಗತ್ತೆ. ಪಕ್ಷದಲ್ಲೂ ಕೂಡ ಕೆಲವೊಂದು ಸಣ್ಣ ಪುಟ್ಟ ಗೊಂದಲಗಳಿರ್ತವೆ, ಎಲ್ಲ ರೀತಿಯ ಸಮಸ್ಯೆಗಳು ಇರ್ತವೆ. ಒಂದು ಪಕ್ಷ ಅಂತ ಬಂದಾಗ ಅದರಲ್ಲೂ ಮಂಡಲಾಧ್ಯಕ್ಷ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಪಕ್ಷ ಸಂಘಟನೆ ಜೊತೆಗೆ ಆ ಒಂದು ಏನು ಕೆಲವೊಂದು ಸಣ್ಣ ಪುಟ್ಟ ಅಸಮಾಧಾನಗಳನ್ನು ಕೂಡ ಬಗೆಹರಿಸಬೇಕಾಗುತ್ತೆ. ಹಾಗೆ ನಿಮಗೆ ಒಂದು ಪಕ್ಷ ಸಂಘಟನೆಯಲ್ಲಿ ಯಾವ ರೀತಿಯಾದ ಸವಾಲಾಗಿದೆ?
ಆ ನಿಮಗೆ ಗೊತ್ತಿದ್ದ ಹಾಗೆ ಕಾರ್ಕಳದಲ್ಲಿ ಬಿಜೆಪಿ ಕಳೆದ ಬಹುಶಃ ಎರಡು ಸಾವಿರದ ನಾಲ್ಕರ ನಂತರ ಸುನಿಲ್ ಕುಮಾರ್ ಕಾರ್ಕಳಕ್ಕೆ ಶಾಸಕರಾದ ನಂತರ ಆ ನಿರಂತರವಾಗಿ ಪಕ್ಷ ಸಂಘಟನೆಯಲ್ಲಿ ಸಕ್ರಿಯವಾಗಿದ್ದುಕೊಂಡು ಇವತ್ತು ಇಪ್ಪತ್ತು ವರ್ಷಗಳಲ್ಲಿ ಸಾಕಷ್ಟು ನಾಯಕರು ಪಕ್ಷದ ಬೇರೆ ಬೇರೆ ಜವಾಬ್ದಾರಿಯನ್ನು ತೆಗೆದುಕೊಂಡು ಇವತ್ತು ನಾಯಕರಾಗಿ ಬೆಳೆದಿದ್ದಾರೆ. ಇವತ್ತು ಪಕ್ಷ ಬೆಳೀತಾ ಬೆಳೀತಾ ಪಕ್ಷ ಹೆಮ್ಮರವಾಗಿ ಬೆಳೆದಿದೆ. ಹೆಮ್ಮರವಾಗಿ ಬೆಳೆದ ಹಾಗೆ ಸ್ಥಳೀಯ ಮಟ್ಟದಲ್ಲಿ ಅವಕಾಶಗಳು ಬಹುಶಃ ನಾಯಕರು ಜಾಸ್ತಿ ಆಗ್ತಾರೆ ಗ್ರಾಮ ಮಟ್ಟದಲ್ಲಿ, ಬೂತ್ ಮಟ್ಟದಲ್ಲಿ, ಆಗ ಅವಕಾಶಗಳು ಕಡಿಮೆ ಸಿಗ್ತದೆ. ಈ ಸಂದರ್ಭದಲ್ಲಿ ಕಾರ್ಯಕರ್ತರ ನಡುವೆ ಅಸಮಾಧಾನಗಳು ಆಗುವಂಥದ್ದು ಸಹಜ. ಎಲ್ಲ ಪಕ್ಷದಲ್ಲೂ ಕೂಡ ಈ ತರದ್ದು ಸಹ ಸಮಸ್ಯೆಗಳು ಬರ್ತದೆ. ಆದರೆ ನಾವು ಆದಷ್ಟು ಎಲ್ಲರನ್ನ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಅವಕಾಶಗಳು ಅದು ನಿಂತ ನೀರಲ್ಲ, ಅವಕಾಶಗಳು ಮತ್ತೆ ಮತ್ತೆ ಬರ್ತದೆ. ಪಕ್ಷದಲ್ಲಿ ಸಕ್ರಿಯವಾಗಿ ನಾವು ತೊಡಗಿಸ್ಕೊಂಡ್ರೆ, ಪಕ್ಷಕ್ಕೆ ಸಮಯವನ್ನ ಕೊಟ್ರೆ, ಪಕ್ಷವನ್ನ ಸಮಯದೊಟ್ಟಿಗೆ ಬೆಳೆಸ್ಕೊಂಡ್ರೆ ಖಂಡಿತವಾಗಿಯೂ ನಮಗೆ ಅವಕಾಶಗಳು ಸಿಗ್ತದೆ. ಅದರಿಂದ ಎಲ್ಲರನ್ನೂ ಕೂಡ ಈ ಅಸಮಾಧಾನ ಇರುವಂತ ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಪ್ರಯತ್ನವನ್ನು ನಿರಂತರವಾಗಿ ಮಾಡ್ತಾ ಇದ್ದೇನೆ. ಇನ್ನು ಮೂರ್ನಾಲ್ಕು ತಿಂಗಳಲ್ಲಿ ಎಲ್ಲರನ್ನ ಸಂಪರ್ಕ ಮಾಡಿ ಎಲ್ಲೆಲ್ಲಿ ಸಮಸ್ಯೆಗಳಿದೆ ಎಲ್ಲವನ್ನು ಬಗೆಹರಿಸುವಂತ ಪ್ರಯತ್ನವನ್ನ ಮಾಡಿ ಮುಂದಿನ ತಾಲೂಕು ಪಂಚಾಯತ್ ಜಿಲ್ಲಾ ಪಂಚಾಯತ್ ಚುನಾವಣೆಗೆ ನಾವು ಪಕ್ಷವನ್ನು ಇನ್ನಷ್ಟು ಬಲಿಷ್ಠಗೊಳ್ಳುವಂತ ಕೆಲಸವನ್ನ ಈಗಾಗಲೇ ಹಾಕೊಂಡಿದ್ದೇನೆ, ಮಾಡ್ತೇವೆ ಮಾಡ್ತಾ ಬರ್ತೇವೆ.
ಓಕೆ, ನವೀನ್ ನಾಯ್ಕ ಅವರೇ, ಪಕ್ಷ ಸಂಘಟನೆ ಅಂತ ಬಂದಾಗ ಅಲ್ಲಿ ಹಿರಿಯ ನಾಯಕರುಗಳಿರ್ತಾರೆ, ಕಿರಿಯ ನಾಯಕರುಗಳಿರ್ತಾರೆ, ಮಧ್ಯ ನಾಯಕರು ಎಲ್ಲರೂ ಕೂಡ ಹದಿನೆಂಟು ವರ್ಷದಿಂದ ಹಿಡಿದು ಅರವತ್ತೈದು ಎಪ್ಪತ್ತು ವರ್ಷ ತನಕ ಎಲ್ಲಾ ನಾಯಕರುಗಳು ಕೂಡ ಇರ್ತಾರೆ. ಆ ಎಲ್ಲ ನಾಯಕರನ್ನು ಯಾವ ರೀತಿಯಾಗಿ ನೀವು ಒಟ್ಟಾಗಿ ತಗೊಂಡು ಹೋಗ್ತಾ ಇದ್ದೀರಾ?
ನೋಡಿ, ನಮ್ಮ ಪಕ್ಷದಲ್ಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಹೇಗೆ ಅಂತ ಹೇಳಿದ್ರೆ, ಬಹುಶಃ ನಾವು ಈ ಹಿಂದೆ ಆ ನಮ್ಮ ಪಕ್ಷ ಸೋಲ್ತಾ ಇದ್ದದ್ದೇ ಪಕ್ಷ ಪ್ರತಿ ಸಲ ಕೂಡ ಈ ಹಿಂದೆ ಎರಡ್ ಸಾವಿರದ ಒಂಬೈನೂರ ಎಂಬತ್ತರಿಂದ ನಂತರ ಯಾವತ್ತೂ ಪಕ್ಷದ ಹೊಸ ಬಿಜೆಪಿ ಅಂತೇಳಿ ಪಕ್ಷ ಸ್ಥಾಪನೆ ಆಯ್ತಾ, ಸ್ಥಾಪನೆ ಆದ ನಂತರ ಅಂದ್ರೆ ಹಿಂದೆ ಜನಸಂಘ ಕಾಲದಿಂದಲೂ ಕೂಡ ನಾವು ಒಂದು ರಾಷ್ಟ್ರೀಯ ಪ್ರಬಲವಾದ ರಾಷ್ಟ್ರೀಯ ಪಕ್ಷಕ್ಕೆ ಆ ಏನು ವಿರೋಧ ಪಕ್ಷವಾಗಿ ಅಥವಾ ಎದು ಎದುರಾಳಿಗಳಾಗಿ ನಾವು ನಿಲ್ತಾ ಇದ್ದೇವೆ. ಆ ಸಂದರ್ಭದಲ್ಲೂ ಕೂಡ ನಮ್ಮವ್ರಿಗೆ ಗೊತ್ತಿತ್ತು, ನಮ್ಮ ಹಿರಿಯರು ತುಂಬಾ ಕಷ್ಟಪಟ್ಟು ಪಕ್ಷವನ್ನ ಕಟ್ಟಿದ್ದಾರೆ, ಅವರೆಲ್ಲರೂ ಕೂಡ ಆ ಸಂದರ್ಭದಲ್ಲಿ ಸೋಲ್ತೇನೆ ಅಂತ ಗೊತ್ತಿದ್ರು ಕೂಡ ಚುನಾವಣೆಗೆ ನಿಲ್ತಾ ಇದ್ರು, ಖರ್ಚಾಗ್ತಿತ್ತು, ನಾನು ಸೋಲ್ತೇನೆ ಆದ್ರೂ ಕೂಡ ಚುನಾವಣೆಗೆ ನಿಲ್ಬೇಕು, ಮುಂದಿನ ಎದುರಿನ ಪಕ್ಷವನ್ನ ನಾವು ಎದುರಾಳಿ ಗಟ್ಟಿ ವಿರೋಧ ವಿರೋಧವನ್ನ ಮಾಡಬೇಕು, ಒಂದು ಸಮರ್ಥ ವಿರೋಧ ಪಕ್ಷವಾಗಿ ನಮ್ಮ ಕೆಲಸವನ್ನ ಮಾಡಬೇಕು ಅಂತ ದೃಷ್ಟಿಯಿಂದ ಈ ಹಿಂದಿನಿಂದಲೂ ಕೂಡ ನಮ್ಮ ಹಿರಿಯರು ತುಂಬಾ ಕಷ್ಟವನ್ನು ಪಟ್ಟು ಆ ಪಾರ್ಟಿಯನ್ನು ಪಕ್ಷವನ್ನ ಕಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ಬಹುಶಃ ಅವರಿಗೆ ಇವತ್ತಿನ ಕಳೆದ ಸಾವಿರದ ಒಂಬೈನೂರ ತೊಂಬತ್ತೆಂಟರ ನಂತರ ವಾಜಪೇಯಿ ಪ್ರಧಾನಮಂತ್ರಿ ಆದ ನಂತರ ಮತ್ತು ನಮ್ಮ ರಾಜ್ಯದಲ್ಲೂ ಕೂಡ ಎರಡ್ ಸಾವಿರದ ನಾಲ್ಕರ ನಂತರ ಆ ಎರಡ್ ಸಾವಿರದ ಎಂಟರಲ್ಲಿ ನಮ್ಮ ಪಕ್ಷಕ್ಕೆ ಅಧಿಕಾರ ಕೂಡ ಬಂದಿತ್ತು. ಹಂತ ಹಂತವಾಗಿ ಪಕ್ಷ ಬೆಳೆದಿದೆ. ಇವತ್ತು ಪಕ್ಷದ ಪಕ್ಷದಲ್ಲಿ ಎಲ್ಲ ಜವಾಬ್ದಾರಿಗಳು ಕೂಡ ಅಧಿಕಾರಗಳು ನಮಗೆ ಕೂಡ ಸಿಕ್ಕಿದೆ. ಕೇಂದ್ರದಲ್ಲಿ ಕಳೆದ ಮೂರು ಆ ಅವಧಿಯಲ್ಲಿ ಇವತ್ತು ನಮ್ಮ ಪಕ್ಷ ಆಡಳಿತವನ್ನ ಮಾಡ್ತಾ ಉಂಟು. ರಾಜ್ಯದಲ್ಲೂ ಕೂಡ ಬಿಟ್ಟು ಬಿಟ್ಟು ಆಡಳಿತ ಸಿಕ್ಕಿದೆ. ಎಲ್ಲ ಜಿಲ್ಲಾ ಪಂಚಾಯತ್ ಕೂಡ ಆಡಳಿತ, ಹೆಚ್ಚಿನ ಆಡಳಿತ ಕರ್ನಾ ಭಾರತೀಯ ಜನತಾ ಪಾರ್ಟಿದಾಗಿದೆ. ಹೆಚ್ಚಿನ ಎಲ್ಲ ತಾಲೂಕ್ ಪಂಚಾಯತ್ ಆಡಳಿತ ಕೂಡ ಆ ಭಾರತೀಯ ಜನತಾ ಪಾರ್ಟಿದಾಗಿದೆ. ಹೆಚ್ಚಿನ ಗ್ರಾಮ ಪಂಚಾಯತ್ ಆಡಳಿತ ಕೂಡ ಭಾರತೀಯ ಜನತಾ ಪಾರ್ಟಿದಾಗಿದೆ ಅಂತ ಹೇಳಿದ್ರೆ, ಈಗ ಈ ಹಂತದಲ್ಲಿ ಈ ನಮ್ಗೆ ಯಾಕೆ ಈ ಎಷ್ಟು ಜಾಸ್ತಿ ನಮ್ಗೆ ಫಲಿತಾಂಶ ಬಂತು ಅಂತ ಕಾರಣ ಕೇಳಿದ್ರೆ, ಈ ಹಿಂದಿನ ಯಾರು ಕಾರ್ಯಕರ್ತರು, ಹಿರಿಯ ಕಾರ್ಯಕರ್ತರಿದ್ದಾರೆ, ಅವರು ಅವರ ನಿಸ್ವಾರ್ಥ ಸೇವೆ, ನಾವು ಗೆಲ್ಲುವುದಿಲ್ಲ ಅಂತ ಹೇಳಿದ್ರು ಕೂಡ ಪಕ್ಷವನ್ನ ಕಟ್ಟಿ ಬೆಳೆಸಬೇಕು ಅಂತ ಹೇಳೋ ದೃಷ್ಟಿಯಿಂದ ಅವರ ಸಾಕಷ್ಟು ಖರ್ಚುಗಳನ್ನ ಮಾಡಿದ್ದಾರೆ, ಸಾಕಷ್ಟು ದಬ್ಬಾಳಿಕೆಯನ್ನು ಅನುಭವಿಸಿದ್ದಾರೆ, ಸಾಕಷ್ಟು ಏಟುಗಳನ್ನ ತಿಂದ್ದಾರೆ. ಎಲ್ಲದರ ಫಲಿತಾಂಶವಾಗಿ ಇವತ್ತು ನಮಗೆ ಅಧಿಕಾರ ಸಿಗ್ತಾ ಇದೆ. ಆದ್ರೆ ಈಗಿನ ಯುವ ಕಾರ್ಯಕರ್ತರು ನಾವೆಲ್ಲ ಯೋಚನೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಅವರ ತ್ಯಾಗದಿಂದ ಇವತ್ತು ನಾವು ಅಧಿಕಾರದಲ್ಲಿದ್ದೇವೆ. ಅದರಿಂದ ಅವರನ್ನ ಆ ಹಿರಿಯ ಮನಸ್ಸುಗಳನ್ನ ಒಟ್ಟು ಮಾಡಿಕೊಂಡು ಎಲ್ಲರನ್ನ ಒಗ್ಗೂಡಿಸಿಕೊಂಡು ಹೋಗುವಂತ ಜವಾಬ್ದಾರಿ ನಮ್ಮ ಮೇಲಿದೆ ಅಂತ ಹೇಳಿ ನಾನು ಹೇಳ್ತೀನಿ.
ಓಕೆ, ಪ್ರಮುಖ ನವೀನ್ ನಾಯ್ಕ ಅವರೇ, ನೀವು ಯುವ ಮೋರ್ಚೆಯಿಂದ ಬೆಳೆದ ಬಂದಂತವ್ರು, ಇವಾಗ ಏನು ಬೂತ್ ಮಟ್ಟದಿಂದ ಹಿಡಿದು ಶಕ್ತಿ ಕೇಂದ್ರದ ಅಧ್ಯಕ್ಷರಾಗ್ತೀರಾ, ಯುವ ಮೋರ್ಚಾದ ತಾಲೂಕು ಅಧ್ಯಕ್ಷರಾಗ್ತೀರಾ, ಕಾರ್ಯದರ್ಶಿ ಆಗ್ತೀರಾ, ಪ್ರಧಾನ ಕಾರ್ಯದರ್ಶಿ ಆಗ್ತೀರಾ, ಈಗ ಮಂಡಲ ಅಧ್ಯಕ್ಷ ಆಗಿರುವಂತದ್ದು. ಒಂದು ಬಾರಿ ಹಿಂದಿನ ದಿನಗಳನ್ನ ಮೆಲುಕು ಹಾಕ್ರೆ ನೀವು ಇಪ್ಪತ್ತು ವರ್ಷಗಳ ಹಿಂದಿನ ದಿನಗಳನ್ನ, ಅಂದ್ರೆ ನೀವು ಯುವ ಮೋರ್ಚೆಯಿಂದ ಹಿಡಿದು ಈಗ ಮಂಡಲ ಅಧ್ಯಕ್ಷವರೆಗಿನ ಒಂದು ಜರ್ನಿಯನ್ನ ಮೆಲುಕು ಹಾಕಿ ನೋಡಿದ್ರೆ ಹೇಗನ್ಸುತ್ತೆ?
ಬಹುಶಃ ನೀವು ಹೇಳಿದ ಹಾಗೆ ನಾನು ಪ್ರಥಮವಾಗಿ ಪಕ್ಷದ ಜವಾಬ್ದಾರಿಯನ್ನು ತೆಗೆದುಕೊಂಡಾಗ ತುಂಬಾ ಸಣ್ಣ ಕಾರ್ಯಕರ್ತ, ನಾನು ಗ್ರಾಮಕ್ಕೆ ಸೀಮಿತ ಆಗಿದ್ದೆ. ನಾವು ಪಕ್ಷಕ್ಕೆ ನಿರಂತರ ಸಮಯವನ್ನು ಕೊಡ್ತಿದ್ದೆ, ಪಕ್ಷಕ್ಕೆ ನಿರಂತರವಾಗಿ ಪಕ್ಷದ ಸಭೆ ಸಮಾರಂಭಗಳಲ್ಲಿ ಭಾಗವಹಿಸ್ತಾ ಇದ್ದೆ. ಪಕ್ಷದ ಕೆಲಸಗಳು ಬಂದಾಗ ಎಲ್ಲವನ್ನ ಮರೆತು ಪಕ್ಷದ ಮೊದಲ ಆದ್ಯತೆಯನ್ನು ಅದಕ್ಕೆ ಕೊಡ್ತಾ ಇದ್ವಿ. ಬಹುಶಃ ನಮ್ಮ ಹಿರಿಯರು, ಆ ನಮ್ಮ ಬೋಳ ಪ್ರಭಾಕರ್ ಕಾಮತ್ ಆಗಿರ್ಬೋದು, ಎಂ ಕೆ ವಿಜಯಕುಮಾರ್ ಆಗಿರ್ಬೋದು, ಸುನ್ ವಿ ಸುನಿಲ್ ಕುಮಾರ್ ಆಗಿರ್ಬೋದು, ಅಥವಾ ನಮ್ಮ ಸ್ಥಳೀಯ ಎಲ್ಲ ಮುಖಂಡರು ಹಿರಿಯರೆಲ್ಲ ಸೇರ್ಕೊಂಡು ನಮ್ಗೊಂದು ಅವಕಾಶವನ್ನ ಮುಂದೆ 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 ಇವರು ಇವನಿಗೆ ಜವಾಬ್ದಾರಿಯನ್ನು ಕೊಟ್ಟರೆ ಮಾಡ್ತಾನೆ ಅಂತ ಹೇಳುವಂತ ವಿಶ್ವಾಸನ ಇಟ್ಕೊಂಡು ನಮ್ಗೆ ಹಂತ ಹಂತವಾಗಿ ಬೆಳೆಸಿದ್ದಾರೆ. ಅದರಿಂದ ಇವತ್ತು ಕೂಡ ಮಂಡಲ ಅಧ್ಯಕ್ಷನಾಗಿದ್ದೇನೆ ನಾನು. ಮಂಡಲ ಅಧ್ಯಕ್ಷನಾಗಿ ಆಗಿರ್ಬೇಕಿದ್ರೆ ನೀವು ಹೇಳಿದ ಹಾಗೆ ಗ್ರಾಮ ಸಮಿತಿಯ ಅಧ್ಯಕ್ಷನಾಗಿದ್ದೆ, ಅಲ್ಲಿಂದ ಯುವ ಮೋರ್ಚಾ ಶಕ್ತಿ ಅಧ್ಯಕ್ಷನಾಗಿದ್ದೆ, ಅದರ ಮೇಲೆ ಯುವ ಮೋರ್ಚಾ ತಾಲೂಕು ಪ್ರಧಾನ ಕಾರ್ಯದರ್ಶಿ ಆಗಿದ್ದೆ, ಯುವ ಮೋರ್ಚಾ ಅಧ್ಯಕ್ಷನಾದೆ, ನಂತರ ಮೈನ್ ಕಮಿಟಿಯ ಕಾರ್ಯದರ್ಶಿ ಆಗಿದ್ದೆ, ನಂತರ ಪ್ರಧಾನ ಕಾರ್ಯದರ್ಶಿ ಆದೆ, ಇವತ್ತು ಮಂಡಲ ಅಧ್ಯಕ್ಷ ಆಗಿ ನಾನು ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇದ್ದೇನೆ. ಸೊ ಇದೆಲ್ಲ ಯಾಕೆ ಅಂತ ಕೇಳಿದ್ರೆ, ನಾವು ನಿರಂತರ ಪಕ್ಷಕ್ಕಾಗಿ ಕೊಟ್ಟಂತಹ ಸಮಯ, ಆ ಪಕ್ಷದ ಚಟುವಟಿಕೆಗಳಲ್ಲಿ ಭಾಗವಹಿಸುವಂಥದ್ದು, ಇದೆಲ್ಲವೂ ಕೂಡ ಹಿರಿಯರ ಗಮನವನ್ನು ಇಟ್ಕೊಂಡು ನಮ್ಗೆ ಈ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಬಹುಶಃ ನನಗಿಂತ ಸಮರ್ಥರು ಸಮರ್ಥರು ತುಂಬಾ ಜನ ಇರ್ಬೋದು, ಆದ್ರೆ ಅದನ್ನು ಏನು ಆ ಜವಾಬ್ದಾರಿಯನ್ನ ಆ ಕೆಲವರಿಗೆ ಮಾತ್ರ ಮತ್ತೆ ಜವಾಬ್ದಾರಿಯನ್ನ ನಿರ್ವಹಿಸ್ತಾರೆ ಅಂತ ಹೇಳುವಂತ ವಿಚಾರವನ್ನು ಇಟ್ಕೊಂಡು ಹಿರಿಯರು ಜವಾಬ್ದಾರಿಯನ್ನು ನನಗೆ ಅವಕಾಶವನ್ನು ಕೊಟ್ಟಿದ್ದಾರೆ.
ಅವಕಾಶ ಸಿಗುವಂಥದ್ದು ಕೆಲವರಿಗೆ ಮಾತ್ರ. ಎಸ್, ಪ್ರಮುಖವಾಗಿ ನವೀನ್ ನಾಯ್ಕ ಅವರೇ, ನೀವು ಒಂದು ಕಡೆ ಪಕ್ಷದ ಸಂಘಟನಾ ಜವಾಬ್ದಾರಿಯಲ್ಲಿದ್ರೆ ಒಂದು ಬಾರಿ ಆ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲೂ ಕೂಡ ಸ್ಪರ್ಧೆ ಮಾಡ್ತೀರಾ, ಒಂದು ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾಗ್ತೀರಾ, ಅದೇ ಅವಧಿಯಲ್ಲಿ ನೀವು ಅಧ್ಯಕ್ಷರು ಕೂಡ ಆಗ್ತೀರಾ. ಆ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಅಧ್ಯಕ್ಷರಾಗಿ ನಿಮ್ಮ ಒಂದು ನಿಟ್ಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತ ಎಲ್ಲಾ ಸಾರ್ವಜನಿಕರಿಗೆ ನವೀನ್ ನಾಯ್ಕ ಅವರ ಕೊಡುಗೆ ಇದು.
ಆ ಬಹುಶಃ ಇದನ್ನು ನೀವು ಗ್ರಾಮಸ್ಥರಲ್ಲಿ ಕೇಳಿದ್ರೆ ಬಹುಶಃ ಹೇಳ್ತಾರೆ. ಯಾಕೆಂತ ಹೇಳಿದ್ರೆ ಎರಡು ಸಾವಿರದ ಹತ್ತರಲ್ಲಿ ನಾನು ಪ್ರಥಮ ಬಾರಿಗೆ ಗ್ರಾಮ ಪಂಚಾಯತಿಗೆ ಎಲೆಕ್ಷನ್ ನಿಂತಿದ್ದೆ. ಪ್ರಥಮ ಬಾರಿಗೆ ಜನ ನನ್ನನ್ನು ಆಯ್ಕೆ ಮಾಡಿದ್ರು. ಆಯ್ಕೆ ಮಾಡಿದ ಮೇಲೆ ಎರಡನೇ ಅವಧಿಯಲ್ಲಿ ಎರಡನೇ ಅವಧಿಯಲ್ಲಿ ರಿಸರ್ವೇಶನ್ ಬರ್ತದೆ. ರಿಸರ್ವೇಶನ್ ಬಂದಾಗ ನಾನು ಕೂಡ ಒಬ್ಬ ಗ್ರಾಮ ಪಂಚಾಯತ್ನ ಅಧ್ಯಕ್ಷನಾಗ್ಲಿಕ್ಕೆ ಆಕಾಂಕ್ಷಿ ಆಗಿದ್ದೆ. ಆಗ ನಾನು ನನ್ನೊಟ್ಟಿಗೆ ಆಸ್ಪಿರೆಂಟ್ ಇನ್ನೊಬ್ಬರು ಆಕಾಂಕ್ಷಿ ಕೂಡ ಇದ್ರು. ಅವಾಗ ಚರ್ಚೆ ಆದಾಗ ಹಿರಿಯರೆಲ್ಲ ಮಾಡಿಕೊಂಡು ಆ ಎರಡೂವರೆ ವರ್ಷದ ಅವಧಿಯಲ್ಲಿ ಹದಿ ಹದಿನೈದು ಹದಿನೈದು ತಿಂಗಳು ಅವಕಾಶ, ಮೂವತ್ತು ತಿಂಗಳಲ್ಲಿ ಹದಿನೈದು ಹದಿನೈದು ತಿಂಗಳ ಅವಕಾಶವನ್ನು ಮಾಡಿಕೊಡುವ ಅಂತ ಹೇಳಿದ್ರು. ಸೊ ಚೀಟಿ ಹಾಕುವಾಗ ಪ್ರಥಮ ಅವಕಾಶ ಅವಧಿಯಲ್ಲಿ ನನಗೆ ಅವಕಾಶ ಬಂತು. ಅದರಿಂದ ನಾನು ಅಧ್ಯಕ್ಷನಾದೆ. ಅಧ್ಯಕ್ಷ ಆದ್ಮೇಲೆ ಬಹುಶಃ ನಿಟ್ಟೆ ಗ್ರಾಮ ಪಂಚಾಯತ್ ನನ್ನೊಂದು ಕಲ್ಪನೆ ಇತ್ತು. ನಿಟ್ಟೆ ಗ್ರಾಮ ಪಂಚಾಯತಲ್ಲಿ ಅಷ್ಟು ಇಡೀ ಶೈಕ್ಷಣಿಕ ಕ್ಷೇತ್ರದಲ್ಲಿ ಇಡೀ ಜಗತ್ತಿಗೆ ಹೆಸರುವಾಗಿರುವಂತಹ ನಿಟ್ಟೆ ಗ್ರಾಮ, ಆ ಪಂಚಾಯತ್ ಕಟ್ಟಡ ತುಂಬಾ ದುರ್ಬಲ ಆಗಿತ್ತು, ಅಂದ್ರೆ ಎಲ್ಲ ಸೋರ್ತಾ ಇತ್ತು. ಇಡೀ ಗ್ರಾಮದ ಫೈಲ್ಗಳು ವ್ಯವಸ್ಥೆಗಳು ಅದರ ಒಳಗಿರೋದ್ರಿಂದ ಸೋರ್ತಾ ಇತ್ತು ಅಂತ ನಾನು ಆಗ್ಲೇ ಅನ್ಕೊಂಡೆ. ನನ್ಗೆ ಬೇರೆ ಏನು ಮಾಡಿದ್ರೆ ತೊಂದರೆ ಇಲ್ಲ, ಈ ಹೊಸ ಕಟ್ಟಡವನ್ನು ಮಾಡಬೇಕು ಅಂತೇಳಿ ಯೋಚನೆ ಮಾಡಿದೆ. ನನಗೆ ಆಗ ನಮ್ಮಲ್ಲಿ ಆ ಎರಡು ಸಾವಿರದ ಹದಿಮೂರು ನಮ್ಮಲ್ಲಿ ಆಗ ಅಷ್ಟು ಅನುದಾನ ಇರಲಿಲ್ಲ. ನಮ್ಮಲ್ಲಿ ಇದ್ದಿದ್ದು ನಾನು ಹದಿನೈದು ಫಿಫ್ಟೀನ್ ಫೈನಾನ್ಸ್ ಅಲ್ಲಿ ಆವಾಗ ಇದ್ದಿದ್ದು, ಆಗ ಫೋರ್ಟೀನ್ ಫೈನಾನ್ಸ್ ಇತ್ತು. ಫೋರ್ಟೀನ್ ಫೈನಾನ್ಸ್ ಅಲ್ಲಿ ಆಗ ಇದ್ದಿದ್ದು ಕೇವಲ ಹತ್ತು ಲಕ್ಷ ರೂಪಾಯಿ ಮಾತ್ರ. ನಮ್ಮ ಸ್ವಂತ ಹಣದಲ್ಲಿ ನಾಲ್ಕೈದು ಲಕ್ಷ ತೆಗಿಬೋದಿತ್ತು. ಕೇವಲ ಹದಿನೈದು ಲಕ್ಷ ರೂಪಾಯಿ ಮಾತ್ರ ನಮ್ಮ ಪಂಚಾಯತ್ ಅನುದಾನ ಅಂತ ತಗೋಬೋದಿತ್ತು. ಶಾಸಕರು ನಮ್ಮವರಾಗಿದ್ರು, ಹದಿಮೂರು ಶಾಸಕರಾದ್ರು, ಶಾಸಕರು ನಮ್ಮವರಾಗಿದ್ರು. ಶಾಸಕರ ಹೇಳಿ ವಿನಂತಿ ಮಾಡಿದೆ, ಆಯ್ತು ನೀನು ಬೇರೆ ಬೇರೆ ಪ್ಲಾನ್ ಮಾಡು, ಎಲ್ಲ ವ್ಯವಸ್ಥೆ ಮಾಡೋಣ ಅಂತ ಹೇಳಿದ್ರು. ಆದ್ಮೇಲೆ ನನಗೆ ಮುಖ್ಯವಾಗಿ ನನಗೆ ಕಣ್ಣ ಮುಂದೆ ಬಂದಿರುವಂಥದ್ದು ನಮ್ಮ ನಿಟ್ಟೆಯ ವಿನಯ್ ಹೆಗ್ಡೆ ಅವರು, ನಿಟ್ಟೆ ವಿದ್ಯಾಸಂಸ್ಥೆಯ ವಿನಯ್ ಹೆಗ್ಡೆ ಅವರು ಅಧ್ಯಕ್ಷರು, ನಮಗೆ ನಾನು ಅವ್ರನ್ನ ಹೋಗಿ ಭೇಟಿಯಾಗಿ ಇಷ್ಟೆಲ್ಲ ವಿಚಾರಗಳನ್ನ ಹೇಳಿದಾಗ ಅವರು ಒಂದು ಮಾತನ್ನು ಹೇಳಿದರು, ನಾನು ಶಾಲೆ ಕಟ್ಟಬೇಕು ಅಂತ ಯೋಚನೆ ಮಾಡ್ತಾ ಇದ್ದೆ, ನೀನು ಬಂದು ಪಂಚಾಯತಿಗೆ ದುಡ್ಡು ಕೊಡು ಅಂತ ಕೇಳ್ತಾ ಇದ್ದಿ, ನಾನು ಆದ್ಯತೆ ಯಾವುದಕ್ಕೆ ಕೊಡ್ಬೇಕು ಗೊತ್ತಾಗ್ತಿಲ್ಲ ಅಂತ ಹೇಳಿದ್ರು. ಸರ್, ಒಂದು ನನ್ನ ಅವಧಿಯಲ್ಲಿ ಮಾಡಬೇಕು ಅಂತ ತುಂಬಾ ಆಸೆ ಇದೆ, ನೀವೊಂದು ಸಹಕಾರ ಕೊಟ್ಟರೆ ಆಶೀರ್ವಾದ ಮಾಡಿದ್ರೆ ಖಂಡಿತ ನಾನು ಮುಂದುವರಿತೇನೆ ಅಂತ ಹೇಳಿದೆ. ಅದಕ್ಕೆ ಆಯ್ತು, ನಿಮ್ಮ ಇಚ್ಛೆ ಪ್ರಕಾರ ಆಗಲಿ, ಮುಂದುವರಿಸು ಅಂತ ಹೇಳಿದರು. ಸೊ ಅವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ನಾನು ಬಹುಶಃ ಐವತ್ತೈದು ಲಕ್ಷಗಳಷ್ಟು ಅನುದಾನವನ್ನ ನಿಟ್ಟೆ ವಿದ್ಯಾಸಂಸ್ಥೆಯಿಂದ ನಿಟ್ಟೆ ಗ್ರಾಮ ಪಂಚಾಯತ್ ಕಟ್ಟಡ ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಆಗ ಕಾಂಗ್ರೆಸ್ ಸರ್ಕಾರ ಇತ್ತು, ವಿನಯ್ ಕುಮಾರ್ ಸೊರಕೆಯವರು ಉದ್ಘಾಟನೆಗೆ ಬಂದಿದ್ರು. ಹೇಳಿದ್ರು ಇಡೀ ಕರ್ನಾಟಕದಲ್ಲಿ ಇಷ್ಟು ಒಳ್ಳೆಯ ಪಂಚಾಯತ್ ಬಹುಶಃ ಎಲ್ಲೂ ಇಲ್ಲ ಅಂತ ಹೇಳುವಂಥದ್ದು. ಅಂದ್ರೆ ಅಷ್ಟು ಪಂಚಾಯತ್ ಆಡಳಿತಕ್ಕೆ ವ್ಯವಸ್ಥೆಗಳು, ವಿ ಎ ಕಚೇರಿಗೆ ವ್ಯವಸ್ಥೆಗಳು, ಒಂದು ಗ್ರಂಥಾಲಯ, ಮೇಲೆ ಒಂದು ಕಾನ್ಫರೆನ್ಸ್ ಹಾಲ್, ಒಂದು ದೊಡ್ಡ ಗ್ರಾಮ ಸಭೆ ಮಾಡಲಿಕ್ಕೆ ಅಥವಾ ಸ್ಥಳೀಯ ಕಾರ್ಯಕ್ರಮಗಳಿಗೆ ಒಂದು ದೊಡ್ಡ ಹಾಲ್ಗಳನ್ನ ಚೆನ್ನಾಗಿ ಮಾಡಿ ಒಂದು ಒಳ್ಳೆಯ ಯೋಚನೆಯನ್ನ ಮಾಡಿಕೊಂಡು ಮುಂದಿನ ನೂರು ವರ್ಷದ ಯೋಚನೆಯನ್ನ ಮಾಡಿಕೊಂಡು ಆ ಕಟ್ಟಡವನ್ನು ಕಟ್ಟಲಾಗಿದೆ.
ಅದೇ ಖುಷಿ ಇದೆಯಾ ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯನಿಗೆ ಅಧ್ಯಕ್ಷರಾಗಿ ನಿಮ್ಮ ಅವಧಿಯಲ್ಲಿ ಮಾಡಿದಂತ ಕೆಲಸಗಳು ನವೀನ್ ನಾಯಕ್ ಅವರಿಗೆ ಖುಷಿ ಇದೆಯಾ?
ಖಂಡಿತ ನಾನು ಹದಿನೈದು ತಿಂಗಳ ಅವಕಾಶ ಸಿಕ್ಕಿದ್ದು, ಹದಿನೈದು ತಿಂಗಳಲ್ಲಿ ನಾನು ಏನೇನು ಮಾಡಬೇಕು ಅದೆಲ್ಲವನ್ನ ನನ್ನ ಶಕ್ತಿ ಮೀರಿ ಪ್ರಯತ್ನವನ್ನ ಮಾಡಿದ್ದೇನೆ. ಎಲ್ಲ ಮೂಲಭೂತ ಸೌಕರ್ಯಕ್ಕೆ ತುಂಬಾ ಒತ್ತನ್ನು ಕೊಟ್ಟಿದ್ದೇನೆ. ಬಹುಶಃ ಕಾರ್ಕಳ ತಾಲೂಕಲ್ಲಿ ಒಂದು ಅಲ್ಲಿ ನೀರಿನ ಬಿಲ್ಲಿಗೆ ಕಂಪ್ಯೂಟರೈಸ್ಡ್ ಬಿಲ್ ಅನ್ನ ಮಾಡಿದ್ದು ನಾನು ಆತ ಆ ಫಸ್ಟ್ ಒಂದು ಆ್ಯಪ್ ತಂತ್ರಜ್ಞಾನವನ್ನು ಉಪಯೋಗಿಸಿಕೊಂಡು ಯಾವ ರೀತಿ ಎಲ್ಲ ಮಾಡ್ಬೋದು, ಏನೆಲ್ಲ ಮಾಡ್ಬೋದು, ಬೇರೆ ಬೇರೆ ಆಯಾಮಗಳಲ್ಲಿ ಯೋಚನೆ ಮಾಡಿಕೊಂಡು ಒಳ್ಳೆ ಕೆಲಸವನ್ನ ಮಾಡಿದ್ದೇನೆ. ಇವತ್ತು ನೀವು ಅದನ್ನ ಗ್ರಾಮ ಪಂಚಾಯತ್, ನನಗೆ ವಿಶ್ವಾಸ ಇದೆ, ನಂಗೆ ಖುಷಿನೂ ಇದೆ, ಗ್ರಾಮಸ್ಥರಲ್ಲಿ ನೀವು ಅದನ್ನ ಕೇಳಬೇಕು ನನ್ನ ನನ್ನ ಅವರಿಗೆ.
ಓಕೆ ನವೀನ್ ನಾಯಕ್ ಅವರೇ, ಪ್ರಮುಖವಾಗಿ ಈಗ ಮುಂದಿನ ದಿನಗಳಲ್ಲಿ ಸತತವಾಗಿ ಚುನಾವಣೆಗಳು ಬರ್ತಾ ಇದೆ. ನಾನು ಬೇರೆ ವಿಚಾರಗಳು ಮಾತಾ ಕಾರ್ಕಳ ವಿಧಾನಸಭಾ ಕ್ಷೇತ್ರ ವಿಚಾರಗಳು ಮಾತಾಡೋದಕ್ಕಿಂತ ಮೊದಲನೇದಾಗಿ ಒಬ್ಬರು ಮಂಡಲ ಅಧ್ಯಕ್ಷರಾಗಿ ಮುಂದಿನ ಚುನಾವಣೆ ಏನು ಬರ್ತಾ ಇದೆ, ಸ್ಥಳೀಯ ಸಂಸ್ಥೆಗಳ ಚುನಾವಣೆ, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ, ಪಟ್ಟಣ ಪುರಸಭೆ ಚುನಾವಣೆಗಳು ಸತತವಾಗಿ ಬರ್ತಾ ಇರುವಂತದ್ದು. ಈ ಒಂದು ಚುನಾವಣೆಗೆ ಮಂಡಲ ಅಧ್ಯಕ್ಷರಾಗಿ ಯಾವ ರೀತಿಯಾಗಿ ತಯಾರಿ ನಡೆಸ್ತಾ ಇದ್ದಾರೆ?
ನಾನು ಅವಾಗಲೇ ಹೇಳಿದ ಹಾಗೆ ಬೂತ್ ಮಟ್ಟದಲ್ಲಿ ಪಕ್ಷವನ್ನು ಸಂಘಟಿಸಬೇಕು, ಅಲ್ಲಲ್ಲಿರುವಂಥ ಅಸಮಾಧಾನಗಳನ್ನ ಶಮನ ಮಾಡಬೇಕು. ಮತ್ತೆ ರಿಸರ್ವೇಷನ್ ಬಂದಾಗ ಇನ್ನಷ್ಟು ಸಮಸ್ಯೆಗಳು ನಮಗೆ ಉದ್ಭವ ಆಗ್ತದೆ, ಖಂಡಿತವಾಗಿ ಉದ್ಭವ ಆಗ್ತದೆ. ಆಕಾಂಕ್ಷಿಗಳು ತುಂಬಾ ಜನ ಇರ್ತಾರೆ, ಎಲ್ರಿಗೂ ಅವಕಾಶಗಳನ್ನು ಕೊಡ್ಲಿಕ್ಕೆ ಬರೋದಿಲ್ಲ. ಇದೆಲ್ಲವನ್ನ ಹಿರಿಯರ ಹತ್ರ, ನಾನೊಬ್ಬನೇ ಅಲ್ಲ, ಪಕ್ಷದ ಹಿರಿಯರಿದ್ದಾರೆ, ಎಲ್ಲರ ಮಾರ್ಗದರ್ಶನ ತಗೊಂಡು ಎಲ್ಲರೂ ಒಟ್ಟಾಗಿ ಎಲ್ಲವನ್ನ ಸಂಘಟಿಸುವ ಪ್ರಯತ್ನವನ್ನ ಮಾಡಿ ಎಲ್ಲ ಕಳೆದ ಈ ಹಿಂದೆ ಯಾವ ರೀತಿಯ ನಮ್ಮಲ್ಲಿ ಬಿ ಜೆ ಪಿ ಐದಕ್ಕೆ ಐದು ಜಿಲ್ಲಾ ಪಂಚಾಯತ್ ಸೀಟ್ ಇತ್ತು, ಇಪ್ಪತ್ತಕ್ಕೆ ಹತ್ತೊಂಬತ್ತು ತಾಲೂಕ್ ಪಂಚಾಯತ್ ಸೀಟ್ ಇತ್ತು, ಮೂವತ್ನಾಲ್ಕು ಗ್ರಾಮ ಪಂಚಾಯತಲ್ಲಿ ಮೂವತ್ತು ಬಿಜೆಪಿ ತೆಕ್ಕೆಯಲ್ಲಿತ್ತು, ಎಲ್ಲವನ್ನ ಕೂಡ ಮರುಕಳಿಸಿದ ಕೆಲಸವನ್ನು ಮಾಡಲಿಕ್ಕೆ ಶತಪ್ರಯತ್ನವನ್ನ ಮಾಡ್ತೇವೆ.
ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆಯಲ್ಲಿ ಬಹುಶಃ ಉಡುಪಿ ಜಿಲ್ಲೆಯಲ್ಲಿ ಅತಿ ಕಡಿಮೆ ಅಂತರದಲ್ಲಿ ಗೆದ್ದಿರುವ ಕ್ಷೇತ್ರ ಅನ್ನೋದು ಕಾರ್ಕಳ ವಿಧಾನಸಭಾ ಕ್ಷೇತ್ರ. ಬಹುಶಃ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಅನ್ಸುತ್ತೆ, ಮೂರುವರೆ ನಾಲ್ಕು ಸಾವಿರ ಅಂತರಕ್ಕೆ ಬರುತ್ತೆ ಗೆಲುವಿನ ಅಂತರ ಅಂತ. ಒಂದು ಹಂತದಲ್ಲಿ ಸೋಲುವ ಭೀತಿ ಕೂಡ ಎದುರಾಗಿತ್ತು ಎಲ್ಲಿ ಕಾರ್ಕಳ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ. ಈಗ ಎಲ್ಲವೂ ಸರಿಯಾಗಿದೆ ಪಕ್ಷ ಸಂಘಟನೆ. ಯಾಕಂದ್ರೆ ಕಾರ್ಕಳದಲ್ಲಿ ಸುನಿಲ್ ಕುಮಾರ್ ಅಂತ ಒಬ್ರು ನಾಲ್ಕು ಬಾರಿ ಗೆದ್ದಂತವ್ರು ಇದ್ದಾರೆ, ಶಾಸಕರಿದ್ದಾರೆ, ಇಂಧನ ಸಚಿವರು ಕೂಡ ಆಗಿದ್ರು. ಇಷ್ಟೆಲ್ಲ ಪ್ರಬಲ ನಡುವೆಯೂ ಕೂಡ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಯಾಕದು ಹಿನ್ನಡೆಗೆ ಕಾರಣ ಆಯ್ತು?
ಬೇರೆ ಬೇರೆ ಕಾರಣಗಳು, ನಿರಂತರವಾಗಿ ಒಬ್ಬ ವ್ಯಕ್ತಿಯನ್ನ ಜನ ಎಷ್ಟು ಒಳ್ಳೆಯ ವ್ಯಕ್ತಿಯನ್ನು ಕೂಡ ಆದರೂ ಒಪ್ಪೋದಿಲ್ಲ. ನಾವು ಎಷ್ಟೋ ಅಷ್ಟು ಒಳ್ಳೆ ಅಭಿವೃದ್ಧಿಯನ್ನ ಮಾಡಿದ್ರು ಕೂಡ ಜನಕ್ಕೆ ಈ ಸಲ ಏನಾಗಿದೆ ಅಂತ ಹೇಳಿದ್ರೆ, ನಮ್ಮನ್ನ ಸೋಲಿಸಬೇಕು ಅಂತ ಹೇಳುವಂತ ಎಲ್ಲ ವಿರೋಧಿಗಳ ನಡುವೆ ಕೂಡ ನಾವು ಈ ಸಲ ಗೆದ್ದಿದ್ದೇವೆ. ಯಾಕಂತ ಹೇಳಿದ್ರೆ ಒಂದ್ ಕಡೆ ಕಾಂಗ್ರೆಸ್ನ ಎ ಟೀಮ್, ಕಾಂಗ್ರೆಸ್ನ ಬಿ ಟೀಮ್, ಬೇರೆ ಬೇರೆ ಯೋಚನೆ ಆಯಾಮಗಳಲ್ಲಿ ತಯಾರಿಯನ್ನ ಮಾಡಿಕೊಂಡು ಯಾವುದೇ ಕಾರಣಕ್ಕೆ ಹಾ ಹಾ ಒಳಗಿನ ಅದೇ ಬಿ ಟೀಮ್ ಬಿ ಟೀಮ್ ಅಂದ್ರೆ ಅದು ಕಾಂಗ್ರೆಸ್ನವ್ರು ಮಾಡಿದ್ದು ಮಾಡಿದಂತೆ ಟೀಮ್.
ಅದರ ಜೊತೆಯಲ್ಲಿ ಬಿಜೆಪಿಯಲ್ಲೂ ಕೂಡ ಒಳಗಿನ ಆಂತರಿಕ ಕಲಹವೂ ಕೂಡ ಇತ್ತು.
ಅದರಲ್ಲಿ ಸಂಘಟನೆ ಹುಡುಗರನ್ನ ಆ ಕಡೆ ಎಳಿಸಬೇಕು ಅಂತ ಹೇಳಿ ಕಾರಣಕ್ಕೆ ಬೇರೆ ಬೇರೆ ಯೋಚನೆಗಳನ್ನ ಮಾಡ್ಕೊಂಡು ಇವತ್ತು ಪ್ರಬಲ ವ್ಯಕ್ತಿಯನ್ನ ತಂದು ಕಾರ್ಕಳದಲ್ಲಿ ನಿಲ್ಲಿಸಿದ್ರು.
ಓಕೆ,
ಆದ್ರೂ ಕೂಡ ಎಲ್ಲ ಶಕ್ತಿಯನ್ನ ಮೀರಿ ನಾವು ಕೂಡ ಪ್ರಯತ್ನವನ್ನ ಮಾಡಿದ್ದೇವೆ. ನಾನು ಹೇಳುವಂಥದ್ದು, ಇಷ್ಟೆಲ್ಲ ವಿರೋಧದ ನಡುವೆ ಕೂಡ ನಾವು ಗೆದ್ದಿದ್ದೇ ದೊಡ್ಡ ವಿಚಾರ ಅದು. ಯಾಕಂತ ಹೇಳಿದ್ರೆ ಅದು ಅಭಿವೃದ್ಧಿಗೆ ಜನರ ಜನ ಮತದಾರ ಕೊಟ್ಟಂತಹ ಕೊಡುಗೆ ಅದು. ಅಭಿವೃದ್ಧಿ ಅಷ್ಟು ಚಂದ ಅಭಿವೃದ್ಧಿ ಆಗಿದೆ. ಇವತ್ತು ಕಾರ್ಕಳಕ್ಕೆ ಬೇರೆ ಯಾವ ಭಾಗಗಳಿಂದ ಬಂದ ಬಂದರೂ ಕೂಡ ಅದು ಹೇಳ್ತಾರೆ, ನಿಮ್ಮ ಕಾರ್ಕಳದ ರಸ್ತೆಗಳು ಮಾರೆ ಮೂಲೆ ಮೂಲೆಯಲ್ಲಿ ಹಳ್ಳಿ ಹಳ್ಳಿಯಲ್ಲಿ ಕಾಂಕ್ರೀಟ್ ರಸ್ತೆಗಳಾಗಿದೆ ಅಂತ ಹೇಳುವಂಥ ಅಷ್ಟು ದೊಡ್ಡ ಅನುದಾನ, ಅಷ್ಟು ದೊಡ್ಡ ಮೊತ್ತದ ಅನುದಾನವನ್ನ ಮಾನ್ಯ ಶ್ರೀ ವಿ ಸುನಿಲ್ ಕುಮಾರ್ ಅವರು ಕಾರ್ಕಳಕ್ಕೆ ತಂದಿದ್ದಾರೆ. ಅಷ್ಟೊಳ್ಳೆ ಆ ಏನು ಮುಂದೆ ಯೋಜನೆಗಳು, ಪರ್ಮನೆಂಟ್ ಯೋಜನೆಗಳು, ನಿಮ್ಮ ಶಾಶ್ವತ ಯೋಜನೆಗಳನ್ನ ಸಾಕಷ್ಟು ತಂದಿದ್ದಾರೆ ಕಾರ್ಕಳದಲ್ಲಿ. ಇದರಿಂದ ಖಂಡಿತವಾಗಿ ನಾವು ಕಾರ್ಕಳದಲ್ಲಿ ಗೆದ್ದೇವೆ.
ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭೆ ಚುನಾವಣೆಗೆ ಇನ್ನೊಂದು ಎರಡು ವರ್ಷ ಎಂಟು ತಿಂಗಳು ಒಂಬತ್ತು ತಿಂಗಳು ಅವಧಿ ಇರುವಂತದ್ದು, ಎರಡೂವರೆ ವರ್ಷದ ಅವಧಿ ಇರುವಂತದ್ದು. ಈಗ ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭೆ ಚುನಾವಣೆಯಲ್ಲಿ ಈ ಗೆಲುವಿನ ಅಂತರ ಜಾಸ್ತಿ ಆಗತ್ತಾ ಅಥವಾ ಇನ್ನಷ್ಟು ಕಡಿಮೆ ಆಗತ್ತಾ ಅಂತ?
ಖಂಡಿತವಾಗಿ ಖಂಡಿತವಾಗಿ ಜಾಸ್ತಿ ಆಗ್ತೇವೆ ನಾವು. ಆ ಮೊನ್ನೆ ಯಾವ ವಿಧಾನಸಭಾ ಚುನಾವಣೆಯಲ್ಲಿ ಆ, ಐದು ಸಾವಿರ ಚಿಲ್ಲರೆ ಮತಗಳಿಂದ ವಿನ್ ಆಗಿದ್ವಿ. ಒಂದು ವರ್ಷದ ನಂತರ ಇಮಿಡಿಯೇಟ್ ಎಂ ಪಿ ಎಲೆಕ್ಷನ್ ಕೂಡ ಬಂದಿತ್ತು. ಎಂ ಪಿ ಎಲೆಕ್ಷನ್ ಮತ್ತೆ ನಾವು ಹಿಂದೆ ನಲವತ್ತು ಸಾವಿರ ಅಂತರಕ್ಕೆ ನಾವು ಹೋಗಿದ್ವಿ. ನಲವತ್ತು ಸಾವಿರ ಅಂತರದಲ್ಲಿ ನಾವು ಗೆದ್ದಿದ್ವಿ. ಆದ್ರಿಂದ ಜನರಿಗೆ ಅರ್ಥ ಆಗಿದೆ, ಯಾರು ಕೆಲಸ ಮಾಡ್ತಾರೆ, ಯಾರು ದ್ವೇಷ ಸಾಧನೆ ಮಾಡ್ತಾರೆ, ಯಾರು ಸಮಸ್ಯೆಗಳನ್ನ ಸೃಷ್ಟಿ ಮಾಡ್ತಾರೆ, ಇದೆಲ್ಲವೂ ಕೂಡ ಜನ ಅರ್ಥ ಮಾಡ್ಕೋತಾರೆ. ಅಂದ್ರೆ ಖಂಡಿತವಾಗಿಯೂ ಮುಂದಿನ ಎರಡ್ ಸಾವಿರದ ಇಪ್ಪತ್ತರ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ನಾವು ಇನ್ನಷ್ಟು ಹೆಚ್ಚಿನ ಮತಗಳ ಅಂತರಗಳಿಂದ ಜಯಗಳಿಸ್ತೇವೆ ಅಂತ ಹೇಳುವಂತ ವಿಶ್ವಾಸ ನನಗಿದೆ.
ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರು ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿಗೆ ಒಂದು ರೀತಿಯಲ್ಲಿ ಹಿನ್ನಡೆ ಉಂಟಾಗಲು ಬಿಜೆಪಿಯಲ್ಲೇ ಉಂಟಾಗಿದ್ದಂತಹ ಕೆಲವು ಗೊಂದಲಗಳಾಗಿರ್ಬೋದು, ಎ ಮತ್ತು ಬಿ ಟೀಮ್ ಏನು ಎರಡು ಬಾ ಏನು ಒಳಗಿದೆ ಇದ್ದಂತಹ ಆಂತರಿಕ ಕಲಹಗಳೇ ಪ್ರಮುಖ ಕಾರಣ ಅನ್ನುವ ಒಂದು ವಿಶ್ಲೇಷಣೆ ಕೂಡ ನಡೀತಾ ಇತ್ತು. ಬಿಜೆಪಿಯಲ್ಲಿ ಉಂಟಾಗಿದ್ದಂತಹ ಆ ಆಂತರಿಕ ಕಲಹ ಈಗ ಬಗೆಹರಿದಿದ್ಯಾ?
ಬಿಜೆಪಿಯಲ್ಲಿದ್ದಂತಹ ಆಂತರಿಕ ಕಲಹ ಬಗೆಹರಿದಿದೆ. ಬಿಜೆಪಿಯಲ್ಲಿ ಏನು ಆಂತರಿಕ ಕಲಹ ಇರಲಿಲ್ಲ. ಆದ್ರೆ ನಮ್ಮನ್ನ ಒಡೆಯುವ ಪ್ರಯತ್ನವನ್ನ ಮಾಡ್ಲಿಕ್ಕೆ ಅವರು ಯಶಸ್ವಿಯಾಗಿದ್ದಾರೆ. ನಮ್ಗದು ಮೊದಲು ಮೊದಲು ಗೊತ್ತಾಗಿಲ್ಲ ನಮ್ಮನ್ನು ಹೊಡಿತಾ ಇದ್ದಾರೆ ಇವರು ಅಂತ ಹೇಳಿ. ಆದ್ರೆ ಯಾರೋ ಒಬ್ರು ಬಂದು ಹೊಸಬರು ಒಬ್ಬ ರಾಷ್ಟ್ರ ಮಟ್ಟದ ಒಬ್ಬ ಹಿಂದುತ್ವದ ನಾಯಕ ಬಂದು ಇಲ್ಲಿ ನಿಲ್ತಾನ ಅಂತ ಹೇಳಿದಾಗ ನಾವು ಇದು ಕಾಂಗ್ರೆಸ್ನ ಬಿ ಟೀಮ್ ಅಂತ ಅಂದ್ಕೊಂಡಿಲ್ಲ. ನಮ್ಗದು ಗೊತ್ತಾಗಿದ್ದು ಕೊನೆಗೆ, ಇದರ ಹಿಂದಿನ ಪಿತೂರಿಗಳು ಗೊತ್ತಾಗಿದ್ದು ಕೊನೆಗೆ. ಅದರಿಂದ ಇವತ್ತು ಜನ ಅರ್ಥ ಮಾಡ್ಕೊಂಡಿದ್ದಾರೆ. ಇವತ್ತು ಎಲೆಕ್ಷನ್ ಚುನಾವಣೆ ಸಮಯದಲ್ಲಿ ಬಂದ್ರು, ಮಾಡಿದ್ರು, ಹೋದ್ರು ಅವರು. ಇದು ಈ ಕಾರ್ಕಳದಲ್ಲಿ ಮಾತ್ರ ಅಲ್ಲ, ಈ ಹಿಂದೆ ಆ ಪ್ರಹ್ಲಾದ್ ಜೋಶಿ ಅವರಿಗೆ ಕೂಡ ಕಂಟೆಸ್ಟ್ ಮಾಡಿದ್ರು, ಆಮೇಲೆ ಅನಂತಕುಮಾರ್ ಹೆಗಡೆ ಅವರಿಗೂ ಎದುರು ಕೂಡ ಕಂಟೆಸ್ಟ್ ಮಾಡಿದ್ರು.
ಹುಬ್ಬಳ್ಳಿ ಧಾರವಾಡ.
ಸೊ ಎಲ್ಲೆಲ್ಲಿ ಈ ತರ ಸಮಸ್ಯೆ ಮಾಡ್ಲಿಕ್ಕಾಗುತ್ತೆ ಅಲ್ಲಿ ಹೋಗಿ ಸಮಸ್ಯೆಯನ್ನು ಸೃಷ್ಟಿ ಮಾಡಿದ್ದಾರೆ. ಆದ್ರಿಂದ ನಾವೆಲ್ಲೂ ಕೂಡ ಅವರ ಬಗ್ಗೆ ಆರಂಭದಿಂದ ಚುನಾವಣೆ ಮುಗಿಯುವವರೆಗೂ ಕೂಡ ಒಂದು ಶಬ್ದ ಕೂಡ ಅವರು ವಿರೋಧವಾಗಿ ಮಾತಾಡಲಿಲ್ಲ. ಯಾಕಂತ ಹೇಳಿದ್ರೆ ಹಿಂದುತ್ವದ ಬಗ್ಗೆ ಅವರು ಮಾಡಿದ ಕೆಲಸಕ್ಕೋಸ್ಕರ ಅವ್ರಿಗೆ ಕೊಟ್ಟಂತ ಗೌರವ ಅದು ಕಾರ್ಕಳದ ಜನತೆ. ಆ ಶಾಸಕರು ಕೂಡ ಮಾತಾಡಿಲ್ಲ, ನಮ್ಮ ಯಾವುದೇ ಕಾರ್ಯಕರ್ತರು ಕೂಡ ಅವರ ಬಗ್ಗೆ ತಪ್ಪಾಗಿ ಮಾತಾಡಿಲ್ಲ. ಆದ್ರಿಂದ ಇದೆಲ್ಲವೂ ಕೂಡ ಕಾಂಗ್ರೆಸ್ನ ಪಿತೂರಿ ಅಂತ ಗೊತ್ತಾಗಿದ್ದು ಮಾತ್ರ ನಮ್ ಕೊನೆಗೆ. ಅದರಿಂದ ಬಿಜೆಪಿ ಒಳಗೆ ಯಾವುದೇ ಭಿನ್ನಮತ ಇಲ್ಲ, ನಾವೆಲ್ಲರೂ ಒಗ್ಗಟ್ಟಾಗಿ ಇದ್ದೇವೆ.
ಓಕೆ
ನಮ್ಮ ಒಳಗಿನ ಏನು ಸಮಸ್ಯೆ ಇದ್ರೂ ಕೂಡ ನಾಲ್ಕು ಗೋಡೆ ಮಧ್ಯೆ ನಾವು ಚರ್ಚೆ ಮಾಡಿ ಸರಿ ಮಾಡ್ಕೋತೇವೆ.
ಓಕೆ ನವೀನ್ ನಾಯ್ಕ್ ಅವರೇ, ಈಗ ಪ್ರಮುಖವಾಗಿ ಅವರು ಅಧ್ಯಕ್ಷರಾಗಿದ್ದೀರಾ. ಅಧ್ಯಕ್ಷರ ಸಂದರ್ಭದಲ್ಲಿ ಕಾರ್ಯಕರ್ತರು ನವೀನ್ ನಾಯ್ಕ್ ಅವರಿಂದ ಏನ್ ನಿರೀಕ್ಷೆ ಮಾಡ್ಬೋದು?
ಕಾರ್ಯಕರ್ತರು ಏನ್ ನಿರೀಕ್ಷೆ ಮಾಡ್ತಾರೆ? ಪಾಪ ಅವರಿಗೆ, ಕಾರ್ಯಕರ್ತರಿಗೆ ಏನು, ಅವರಿಗೆ ಅವರ ಕೆಲಸಗಳಿಗೆ ಸ್ಪಂದನೆಯನ್ನು ಕೊಡಬೇಕು. ಅವ್ರೇನಾದ್ರೂ ಹೇಳಿದ್ರೆ ನಾವು ಅದಕ್ಕೆ ಆ ಕೂಡಲೇ ಅವರ ಕೆಲಸ ಕಾರ್ಯಗಳನ್ನ ಮಾಡಿಕೊಡ್ಬೇಕು. ಇದೆಲ್ಲ ಸಣ್ಣ ಪುಟ್ಟ ಬೇಡಿಕೆಗಳು ಕಾರ್ಯಕರ್ತರಿರ್ತದೆ. ಅದು ಬಿಟ್ಟರೆ ಬೇರೆ ಏನು ಕಾರ್ಯಕರ್ತರದ್ದು ಬೇಡಿಕೆಗಳು ಇರುವುದಿಲ್ಲ. ಅದರಿಂದ ನಾನು ಎಲ್ಲ ಸಂದರ್ಭದಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕಾರ್ಯಕರ್ತರ ಮಧ್ಯೆ ಇದ್ದೇನೆ, ಕಾರ್ಯಕರ್ತರಿಗೆ ಸಂಪರ್ಕ ಸಿಗ್ತಾ ಇದ್ದೇನೆ. ಯಾವ ಹಂತದಲ್ಲಿ ಕರೆದರೂ ಕೂಡ ನಾನು ಹೋಗಿ ಅವರ ಸಮಸ್ಯೆಗೆ ಸ್ಪಂದನೆ ಕೊಡುವಂತ ರೀತಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದೇನೆ, ಸಾಧ್ಯವಾದಷ್ಟು ಮಾಡ್ತಾ ಇದ್ದೇನೆ.
ಅದು ಕಾರ್ಯಕರ್ತರು ನಿಮ್ಮಿಂದ ನಿರೀಕ್ಷೆ ಇರೋದು ಮತ್ತೊಂದು. ಆ ಹಾಗೆ ಪಕ್ಷ ಪಕ್ಷದಿಂದ ನವೀನ್ ನಾಯ್ಕ್ ಅವರಿಗೆ ಏನ್ ನಿರೀಕ್ಷೆ ಇಟ್ಕೊಂಡಿದ್ದೀರಾ?
ಪಕ್ಷದಿಂದ
ಪಕ್ಷದಿಂದ ನವೀನ್ ನಾಯ್ಕ್ ಅವರಿಗೆ ವೈಯಕ್ತಿಕವಾಗಿ ಏನ್ ನಿರೀಕ್ಷೆ ಇದೆ ಮುಂದಿನ ದಿನಗಳಲ್ಲಿ?
ಏನು ನಿರೀಕ್ಷೆ ಇಲ್ಲ. ಪಕ್ಷ ಬಹುಶಃ ಇವತ್ತು ಭಾರತೀಯ ಜನತಾ ಪಾರ್ಟಿ ಇದ್ದಿದ್ರಿಂದ ನವೀನ್ ನಾಯಕ್ ಯಾರು ಅಂತ ಈಗ ನೀವು ಇಷ್ಟು ಜನರಿಗೆ ಗೊತ್ತಾಗಿದೆ. ನವೀನ್ ನಾಯಕ್ರಿಂದ ಪಕ್ಷಕ್ಕೇನು ಲಾಭ ಆಗಿಲ್ಲ, ಅದ್ರ ಪಕ್ಷದಿಂದ ನವೀನ್ ನಾಯಕ್ ಅವರಿಗೆ ತುಂಬಾ ಲಾಭ ಆಗಿದೆ. ಇದಿಷ್ಟು ಸಾಕು ನನಗೆ, ಇನ್ನೇನು ಬೇಕು ಅಂತಿಲ್ಲ, ಇನ್ನೇನು ನಿರೀಕ್ಷೆಗಳು ನನ್ನ ಕಣ್ಣ ಮುಂದೆ ಇಲ್ಲ. ಆದ್ರೆ ಪಕ್ಷದ ಹಿರಿಯರು, ಪಕ್ಷದ ಪ್ರಮುಖರು ಇನ್ನೇನು ಜವಾಬ್ದಾರಿಯನ್ನು ವಹಿಸ್ಕೋತಾರೋ ಅದನ್ನ ನಿಷ್ಠೆಯಿಂದ ಮಾಡ್ತೇನೆ ಅಂತ ಹೇಳುವಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಓಕೆ ನವೀನ್ ನಾಯ್ಕ್ ಅವರ ಜೊತೆಯಲ್ಲಿ ಮುಂದಿನ ದಿನಗಳ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬರ್ತಾ ಇದೆ. ನೀವು ಗ್ರಾಮ ಪಂಚಾಯತಿಗೆ ಒಂದು ಬಾರಿ ಚುನಾವಣೆ ಸ್ಪರ್ಧೆ ಮಾಡಿದ ನಂತರ ಬೇರೆ ಯಾವುದೇ ಚುನಾವಣೆಗೂ ಸ್ಪರ್ಧೆ ಮಾಡಿಲ್ಲ ಇದುವರೆಗೂ. ನಿಮ್ಮ ನಂತರ ಈಗ ಬರ್ತಿರುವಂತಹ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಏನಾದ್ರೂ ಸ್ಪರ್ಧೆ ಮಾಡುವ ಆಸೆ ಆಕಾಂಕ್ಷೆ ನವೀನ್ ನಾಯ್ಕ್ ಅವರಿಗೆ ಇದೆಯಾ?
ಇಲ್ಲ ಇಲ್ಲ, ಈಗ ಏನು ಅಂತ ಹೇಳಿದ್ರೆ, ನಾನು ಈಗ ಆಕಾಂಕ್ಷಿ ಅಂತ ಹೇಳೋದಕ್ಕಿಂತ ಯಾರೆಲ್ಲ ಆಕಾಂಕ್ಷಿಗಳಿದ್ದಾರ ಅವರಿಗೆ ಸೀಟ್ ಕೊಡುವ ಹಂತದಲ್ಲಿ ನಾನು ಕೂತ್ಕೊಂಡಿದ್ದೇನೆ, ಆ ತೀರ್ಪು ಕೊಡುವ ಹಂತದಲ್ಲಿ ಜಾಗದಲ್ಲಿ ನಾನು ಕೂತ್ಕೊಂಡಿದ್ದೇನೆ. ಅದರಿಂದ ನಾನು ಅಲ್ಲಿ ಆಸ್ಪಿರೆಂಟ್ ಯಾವ ಕಾರಣಕ್ಕಾಗುವುದಿಲ್ಲ. ಪಕ್ಷದ ಹಿರಿಯ ನಾನೊಬ್ಬ ಅಲ್ಲ, ಪಕ್ಷದ ಹಿರಿಯ ಹಿರಿಯರೆಲ್ಲರೂ ಕೂತ್ಕೊಂಡು ಆ ನಾವೆಲ್ಲ ಚರ್ಚೆ ಮಾಡಿಕೊಂಡು ಯಾರ್ಯಾರಿಗೆ ಏನೇನು, ಎಲ್ಲೆಲ್ಲಿ ಯಾರ್ಯಾರು ನಿಲ್ಲಿಸಬೇಕು, ಯಾರ್ಯಾರನ್ನ ಸ್ಪರ್ಧೆ ಮಾಡಿಸ್ಬೇಕು ಅಂತ ಹೇಳುವಂತ ಎಲ್ಲ ಸಾಮಾಜಿಕ ನ್ಯಾಯದ ಮುಖಾಂತರ ನಾವೆಲ್ಲರೂ ಕೂಡ ಕೆಲಸವನ್ನು ಮಾಡ್ತೇವೆ. ನಾನು ಯಾವುದೇ ಕೂಡ ಆಕಾಂಕ್ಷಿ ಯಾವುದೇ ಭಾಗದಲ್ಲಿ ಇಲ್ಲ.
ಓಕೆ ಪ್ರಮುಖವಾಗಿ ನವೀನ್ ನಾಯ್ಕ್ ಅವರೇ, ಈಗ ಹಂತ ಹಂತವಾಗಿ ರಾಜಕೀಯವಾಗಿ ಬೆಳೆದು ಬಂದಿರುವಂಥದ್ದು, ಕೊನೆಯದಾಗಿ ಒಂದು ಬಾರಿ ನಿಮ್ಮ ಓವರ್ ಆಲ್ ಆಗಿ ಈಗ ಬಿಜೆಪಿ ಒಂದು ಇಪ್ಪತ್ತು ವರ್ಷಗಳ ಜರ್ನಿಯನ್ನ ಮೆಲುಕು ಹಾಕಿ ನೋಡಿದ್ರೆ ಮುಂದೆ ಬರ್ತಿರುವಂತ ಕಾರ್ಯಕರ್ತರಿಗೆ ಏನ್ ಹೇಳಕ್ ಬಯಸ್ತೀರಾ?
ಕಾರ್ಯಕರ್ತರಿಗೆ ಹೇಳೋದಿಷ್ಟೇ ನಾನು ಏನಂತ ಹೇಳಿದ್ರೆ, ಪಕ್ಷದಲ್ಲಿ ನಿರಂತರವಾಗಿ ತೊಡಗಿಸ್ಕೊಂಡ್ರೆ ಪಕ್ಷನೂ ಕೂಡ ಬೆಳೀತದೆ. ಪಕ್ಷದ ಪಕ್ಷದ ಕೆಲಸವನ್ನ ನಿಷ್ಠೆಯಿಂದ ಮಾಡಬೇಕು, ಪಕ್ಷ ಕೂಡ ನಮ್ಮನ್ನು ಗುರುತಿಸ್ತದೆ, ನಾವು ಕೂಡ ಪಕ್ಷದೊಂದಿಗೆ ಬೆಳಿತೇವೆ, ಎಲ್ಲ ಆಯಾಮಗಳಲ್ಲೂ ಕೂಡ ನಾವು ಬೆಳಿತೇವೆ. ಅದರಿಂದ ಪಕ್ಷವನ್ನ ಇವತ್ತು ಕೇವಲ ಪಾರ್ಟಿ ಪಕ್ಷ ನಮ್ಮ ಅಧಿಕಾರಕ್ಕೆ ಮಾತ್ರ ಅಲ್ಲ, ನಮ್ಮ ಸಿದ್ಧಾಂತಗಳು ಏನು ಅಂತ ಹೇಳುವಂಥ ಯೋಚನೆಗಳನ್ನ ಮಾಡಬೇಕು. ರಾಷ್ಟ್ರೀಯವಾಗಿ ಇವತ್ತು ಇಡೀ ನರೇಂದ್ರ ಮೋದಿಯವರ ಆಡಳಿತದಲ್ಲಿ ಜಗತ್ತಲ್ಲಿ ಭಾರತ ಏನು ಅಂತ ಹೇಳುವಂಥದ್ದನ್ನು ತೋರಿಸಿಕೊಟ್ಟಿದ್ದಾರೆ. ಅದರಿಂದ ಇವತ್ತು ನಾನು ಎಲ್ಲವನ್ನು ಹೇಳಕ್ ಹೋಗೋದಿಲ್ಲ. ಯಾಕಂತ ಹೇಳಿದ್ರೆ ನರೇಂದ್ರ ಮೋದಿಯವರ ಹನ್ನೊಂದು ವರ್ಷದ ಆಡಳಿತ ಇವತ್ತು ಹೇಳಲಿಕ್ಕೆ ಹೋದರೆ ಅವರ ಪ್ರತಿ ಹಂತ ಹಂತಗಳಲ್ಲಿ ಅಷ್ಟು ಸಾಧನೆಗಳನ್ನು ಮಾಡಿದಂತಹ ಇವತ್ತು ಆ ಆಡಳಿತ ಇವತ್ತು, ಅಂತಹ ಧೀಮಂತ ಆಡಳಿತ, ಅಂತ ಬಲಿಷ್ಠ ನಾಯಕತ್ವ ಇವತ್ತು ನಮ್ಮ ದೇಶಕ್ಕೆ ಸಿಕ್ಕಿರಲಿಲ್ಲ. ಅದರಿಂದ ಇವತ್ತು ನಾನು ಎಲ್ಲ ಕಾರ್ಯಕರ್ತರಿಗೆ ಹೇಳಿರುವಂಥದ್ದು, ಕೇವಲ ಸ್ಥಳೀಯ ಸಮಸ್ಯೆಗಳು, ಸ್ಥಳೀಯ ನಾಯಕರ ಬಗ್ಗೆ ಅಸಮಾಧಾನಗಳು ಇದೆಲ್ಲವನ್ನ ಬಿಟ್ಟು ನಾವು ದೇಶಕ್ಕೋಸ್ಕರ, ರಾಷ್ಟ್ರೀಯತೆ ವಿಚಾರಧಾರೆಗೋಸ್ಕರ ಪಕ್ಷದಲ್ಲಿ ಒಂದೇ ಒಂದು ಪಕ್ಷ ಇರುವಂಥದ್ದು ಭಾರತೀಯ ಜನತಾ ಪಾರ್ಟಿ. ಅದರಿಂದ ಈ ಪಕ್ಷ ಪಕ್ಷದೊಟ್ಟಿಗೆ ನಾವೆಲ್ಲರೂ ಕೂಡ ಜೋಡಿಸ್ಕೋಬೇಕು. ಸ್ಥಳೀಯ ಸಮಸ್ಯೆಗಳನ್ನ ಪಕ್ಷದ ಮಧ್ಯೆ ತರಬಾರ್ದು. ಏನು ಸಮಸ್ಯೆ ಇದ್ರೂ ಕೂಡ ನಾಲ್ಕು ಗೋಡೆ ಕೂತ್ ಮಧ್ಯೆ ಕೂತ್ಕೊಂಡು ಬಗೆಹರಿಸೋಣ, ಎಲ್ಲವನ್ನ ಮಾಡಿಕೊಂಡು ಒಟ್ಟಾಗಿ ಪಕ್ಷವನ್ನ ಕಟ್ಟೋಣ ಅಂತ ಹೇಳಿದ ಸಂದರ್ಭದಲ್ಲಿ ಕಾರ್ಯಕರ್ತರಿಗೆ ಹೇಳಿಕೊಂಡು ಬಯಸ್ತೇನೆ.
ಓಕೆ, ನವೀನ್ ನಾಯ್ಕ್ ಅವರೇ, ಇದುವರೆಗೂ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಬಿಜೆಪಿ ಯುವ ಮೋರ್ಚಾದಿಂದ ಪ್ರಾರಂಭವಾದ ನಿಮ್ಮ ಜರ್ನಿ, ಶಕ್ತಿ ಕೇಂದ್ರದ ಅಧ್ಯಕ್ಷರಾಗಿ, ಪ್ರಧಾನ ಕಾರ್ಯದರ್ಶಿಯಾಗಿ, ಯುವ ಮೋರ್ಚಾದ ಅಧ್ಯಕ್ಷರಾಗಿ, ಏನು ಮೇನ್ ಕಮಿಟಿಯ ಕಾರ್ಯದರ್ಶಿಯಾಗಿ, ನಂತರ ಪ್ರಧಾನ ಕಾರ್ಯದರ್ಶಿಯಾಗಿ, ಪ್ರಸ್ತುತ ಮಂಡಲ ಅಧ್ಯಕ್ಷರಾದ ವಿಚಾರ, ನಿಟ್ಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ನೀವು ಮಾಡಿದಂತ ಕೊಡುಗೆ, ಕಾರ್ಕಳ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆಯಲ್ಲಿ ಅಂತರ ಕಡಿಮೆ ಆಗಲು ಕಾರಣವಾದ ವಿಚಾರ ಆಗಿರ್ಬೋದು, ಹಾಗೆ ಸುನೀಲ್ ಕುಮಾರ್ ಅವರು ಈ ಒಂದು ಭಾಗಕ್ಕೆ ಯಾವ ರೀತಿಯ ಕೊಡುಗೆಯನ್ನು ಕೊಟ್ಟಿದ್ದಾರೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮ್ಗೆ ಹೃತ್ಪೂರ್ವಕ ಧನ್ಯವಾದಗಳು.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇದು ನಿಟ್ಟೆ ಗ್ರಾಮ ಪಂಚಾಯಿತಿಯಲ್ಲಿ ಸದಸ್ಯರಾಗಿ, ಅಧ್ಯಕ್ಷರಾಗಿ, ಹಾಗೆ ಪ್ರಸ್ತುತ ಕಾರ್ಕಳ ಬಿಜೆಪಿ ಮಂಡಲದ ಅಧ್ಯಕ್ಷರಾಗಿ ಪಕ್ಷ ಸಂಘಟನೆ ಮಾಡ್ತಿರುವಂತಹ ಶ್ರೀಯುತ ನವೀನ್ ನಾಯ್ಕ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.